ಎಲ್ರಿಗೂ ನಮಸ್ಕಾರ. ಈ ದಿನ ಬೆಂಗಳೂರು ನಿರ್ಮಾತೃ ಕೆಂಪೇಗೌಡರವರ ಐನೂರ ಹದಿನೈದನೇ ಜನ್ಮದಿನವನ್ನ ಶ್ರೀರಂಗಪಟ್ಟಣದ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಜನಿಸಿದಂಥ ಈ ಒಂದು ಉದ್ಯಾನವನದಲ್ಲಿ ನಾವು ಅವರ ಒಂದು ಸ್ಮರಣಾರ್ಥವಾಗಿ, ಅವರ ಜನ್ಮದಿನದ ಸ್ಮರಣಾರ್ಥವಾಗಿ ಒಂದು ಸಸಿಯನ್ನ ನೆಡೋದ್ರ ಮುಖಾಂತರವಾಗಿ ಈ ಒಂದು ಜಯಂತಿಗೆ ನಾವು ಚಾಲನೆಯನ್ನ ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಒಂದು ಶ್ರೀರಂಗಪಟ್ಟಣದ ಪ್ರಜ್ಞಾವಂತರ ವೇದಿಕೆಯ ವತಿಯಿಂದ ಈ ಒಂದು ಕಾರ್ಯಕ್ರಮ ಈ ಒಂದು ಸ್ಥಳದಲ್ಲಿ ನಡೀತಾ ಇದೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ನನ್ನೆಲ್ಲ ಶ್ರೀರಂಗಪಟ್ಟಣದ ಪ್ರಜ್ಞಾವಂತರಿಗೆ ಸ್ವಾಗತವನ್ನ ಬಯಸುತ್ತಾ, ಮೊದಲನೇದಾಗಿ ನಮ್ಮ doctor K Y Srinivas sir ಅವರು ಆ ಒಂದು ಗಿಡವನ್ನ ಅವರ ಸ್ಮರಣಾರ್ಥವಾಗಿ ನೆಡುವುದ್ರ ಮುಖಾಂತರ ಕಾರ್ಯಕ್ರಮವನ್ನ ಆ, ಚಾಲನೆ ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಜಯಚಾಮರಾಜೇಂದ್ರ ಒಡೆಯರ ಸ್ಮರಣಾರ್ಥವಾಗಿ ಶ್ರೀನಿವಾಸ್ ಅವರು ಗಿಡ ನೆಡೋ ಕಾರ್ಯಕ್ರಮ ಅಂತ ಹೇಳ್ತಾರೆ.
ಸರ್
ನಿಮ್ ಸ್ಮರಣಾರ್ಥ.
ತಗೊಳ್ಳಿ ಸರ್. ಇಲ್ಲ, ಇಲ್ಲಿ ಕೆಂಪೇಗೌಡ.
ಕೆಂಪೇಗೌಡ
ಹಾ.
ಹಾ, ಮಣ್ಣು ಹಾಕಿ ಸರ್.
ತಗೊಳ್ಳಿ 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 ತಗೊಳ್ಳಿ.
ಗೌಡ್ರ, ಇದೊಂದು ಫೋಟೋ ಮಾಡಿ. ಅವರು ಮಣ್ಣು ಹಾಕೋದ್ನ ಸರ್, ಕೈಗೆ ಮಣ್ಣು ಹಾಕ್ತಿಲ್ಲ.
ಸ್ವಲ್ಪ
ಹಾಕ್ಬಿಡಿ ಸರ್, ಮಿಕ್ಕಿದ ಹಂಗೆ ಪಾತಿ ಮಾಡ್ಬಿಟ್ರಾಯ್ತು.
ಸಾಕು ಸಾಕು ಸಾಕು.
ದೊಡ್ಡದಾಗಿ ಇನ್ನೂ ಸ್ವಲ್ಪ ಹೊಡೆದು
ತೊಳಿ, ನೀರ್ ಹಾಕಿ.
ಮೇಡಮ್, ನೀವು ನೀರು ಹಾಕಿ.
ಈಗಲೇ ಬೇಡಿ ಬೇಡಿ ಸರ್, ಮಣ್ಣು ಇನ್ನೂ ಇದು ಮಾಡ್ತಾರೆ.
ಹೌದ್ರಾ ಸರಸ್ವತಿ ಮೇಡಮ್?
ಅದು ಸೈಡ್ದ ಇದು ಮಾಡ್ಬಿಡ್ತಾರೆ, ಅಗಲ ಅಗಲ ಆಯ್ತದೆ.
ಹಾಂ, ರೈಟ್ ಸರ್, ಒಳ್ಳೆ ಇದು.
ಅದು ಹಾಗೇನೆ ಮಾಡೋದು.
ಸರ್, ಅಲ್ಲಿ ಮೇಡಮ್ ಕೈಲಿ ಬಿಂದಿಗೆ ಕೊಡಿ.
ಬನ್ನಿ ಕಡೆ
ಬನ್ನಿ ಅಣ್ಣ.
ಬನ್ನಿ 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 ನಾರಾಯಣ. ನಾರಾಯಣ
ಪಾಕ.
ಫೋಟೋ ತಗೊಳ್ಳಿ.
ಹಂಗೆ ಅಲ್ಲಿಗೆ ಬಂದ್ಬಿಡಿ ಸರ್, ಒಂದೇ
ಹಾ, ಫೋಟೋಕ್ಕೆ.
ಹಾಂ, ಇಡಿ ಸರ್, ಇಡಿ ಸರ್, ಇಡಿ ಸರ್.
ಬನ್ನಿ, ಸೆಂಟ್ರಿಗೆ ಬನ್ನಿ ಸರ್.
ಬಂಧುಗಳೇ, ಈ ದಿನ ನಮ್ಮ ನಾರಾಯಣ್ ಗೌಡ್ರು ಮೈಸೂರಲ್ಲಿ ತದೇ ತಾನೇ ಒಂದು ಎರಡು ಗಂಟೆನಲ್ಲಿ ಮೈಸೂರಲ್ಲಿದ್ದರು. ತಕ್ಷಣ ಒಂದು ಕರೆಯನ್ನ ಮಾಡಿದೆ. ಯಾಕೆ ಅಂದರೆ ಈ ಒಂದು ರಂಗನಾಥ ದೇವಾಲಯದ ಸುತ್ತ ಗಿಡ ಮರಗಳನ್ನ ನೆಟ್ಟಿ ಪೋಷಿಸ್ತಾ ಇರ್ತಕ್ಕಂಥ ಒಬ್ಬ ಪರಿಸರ ಪ್ರೇಮಿ ನಮ್ಮೊಂದಿಗೆ ಈ ಒಂದು ಕಾರ್ಯಕ್ರಮಕ್ಕೆ ನಾನು ನಿಜವಾದಂಥ ಈ ಕ್ರೆಡಿಟ್ ಅವ್ರಿಗೇನೆ ಸೇರಬೇಕು. ಯಾಕೆ ಅಂದರೆ ಮೈಸೂರಿಂದ ಬಂದು, ಇಲ್ಲ ಸರ್, ಅವ್ರ ಸ್ಮರಣಾರ್ಥ ನಾನೊಂದು ಜಾಗವನ್ನು ಪತ್ತೆ ಮಾಡಿದ್ದೀನಿ, ಅಲ್ಲಿ ಗಿಡ ನೆಡೋಣ ಅಂತೇಳಿ ಬಂದ ತಕ್ಷಣನೇ ಅವರು ಈ ಗಿಡಗಳನ್ನ ತರೋದ್ರ ಮುಖಾಂತರವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಬೆನ್ನೆಲುಬಾಗಿ ನಿಂತರು. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ, ಈ ಒಂದು ಕಾರ್ಯಕ್ರಮವನ್ನ ನೆರವೇರಿಸಿಕೊಟ್ಟಂತ ನಮ್ಮ ಡಾಕ್ಟರ್ ಕೆ ವೈ ಶ್ರೀನಿವಾಸ್ ಅವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತಾ, ಹಾಗೆ ಈ ಕೆಂಪೇಗೌಡರ ಒಂದು ವಿಚಾರವಾಗಿ ನಮಗೆ ಇನ್ನಷ್ಟು ಯಾಕೆ ಕೆಂಪೇಗೌಡರನ್ನ ನಾವು ಈ ದಿನ ಆ ಜನ್ಮದಿನ ಆಚರಣೆ ಮಾಡ್ತಾ ಇದೀವಿ ಅಂತ ಹೇಳೋದಕ್ಕೆ, ಬೆಳಿಗ್ಗೆ ಅಲ್ಲೊಂದು ಕಡೆ ಪುಷ್ಪಾರ್ಚನೆ ನಡೀತಾ ಇತ್ತು. ಎಲ್ಲ ಕಡೆ ಆ ಗಂಧದ ಕಡ್ಡಿ ಹಚ್ಚಿ ಅವರನ್ನ ಸ್ಮರಣೆಯನ್ನ ಮಾಡೋಂಥದ್ದು ಆ ಥರದ್ದು.
ಹಾಗಾಗಿ ನಾನು ಪ್ರಜ್ಞಾವಂತರ ವೇದಿಕೆಯ ಅಧ್ಯಕ್ಷ ಆದಂಥ ವೆಂಕಟೇಶ್ವರನ ಭೇಟಿಯಾದಾಗ ಅವರೊಂದು ಮಾತು ಹೇಳಿದ್ರು, ಏನೋ ಒಂದು ಕಾರ್ಯಕ್ರಮ ನನಗೂ ಗೊತ್ತು ಅದು ಎಂಟೂವರೆಲ್ಲಿ ಆಗ್ತು ಅಂತೇಳಿ, ಆ ಕಾರ್ಯಕ್ರಮಕ್ಕೊಂದು ಅರ್ಥಪೂರ್ಣವನ್ನು ಮಾಡೋಣ ಅಂತ ಹೇಳಿದಾಗ ಶಂಭುಲಿಂಗನ ಕಟ್ಟೆನಲ್ಲಿ ಅವರು ಗಿಡ ಮರಗಳನ್ನು ನೆಟ್ಟಿ ಪೋಷಿಸ್ತಾ ಇದ್ರು. ಅದೇ ಕಾರ್ಯಕ್ರಮ ಇಲ್ಲಿ ಮಾಡಬೇಕು ಅಂತೇಳಿ ಅವ್ರು ಹೇಳಲಾಗಿ ಈ ಒಂದು ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಬಂತು. ಹಾಗಾಗಿ ಕೆಂಪೇಗೌಡರ ಬಗ್ಗೆಯಾಗಿ ನಾನು ಡಾಕ್ಟರ್ ಸುಜಯ್ ಸರ್ ಹತ್ರನೂ ಮಾತಾಡಿದೆ. ಏನು ಅದು ಒಂದು ಬರೀ ಒಂದು ವರ್ಗದ ಜನ ಮಾಡೋ ಅಂಥದ್ದು ಅದು ಎಷ್ಟು ಸಾಧ್ಯ, ಯೂನಿವರ್ಸಲ್ ಪರ್ಸನ್. ಹಾಗಾಗಿ ಈ ಒಂದು ಕಾರ್ಯಕ್ರಮ ಎಲ್ರಿಗೂ ಮನಸ್ಸನ್ನು ರೀಚ್ ಆಗಬೇಕು, ಅವ್ರ ವಿಚಾರಗಳು ಇನ್ನಷ್ಟು ಎಲ್ಲ ಜನಗಳಿಗೂ ತುಂಬಬೇಕು. ಯಾಕೆ ನಾವು ಈ ದಿನ ಇದನ್ನು ಮಾಡ್ತಾ ಇದ್ದೀವಿ ಅಂತ ಹೇಳೋದಕ್ಕೆ ಅವರು ಕೆಂಪೇಗೌಡರ ಕುರಿತು ಒಂದೆರಡು ಮಾತಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ. ನೋಡ್ರಿ, ಕಟ್ ಮಾಡಿ ಮಾಡಿ.